ನಿಮಗೆಲ್ಲ ಗೊತ್ತಾ ಏನಾಗುತ್ತೆ ಅಂತ? ಸ್ವಲ್ಪ ಸಮಯ ನೆಗೆಟಿವಿಟಿನ ಕೇಳೋದನ್ನ ನಿಲ್ಲಿಸಿದ್ರೆ ಏನಾಗ್ಬೋದು ಅಂತ ಒಂದು ಕತೆ ಹೇಳ್ತೀನಿ ಕೇಳಿ. ಒಂದು ಕಪ್ಪೆ ಮರ ಹತ್ತಕ್ಕೆ ಯೋಚನೆ ಮಾಡ್ತು. ಉಳಿದ ಕಪ್ಪೆಗಳೆಲ್ಲ ನಿನ್ಗೆ ಆಗೋದಿಲ್ಲ, ಬಂದ್ಬಿಡು ಅಂತ ಕೂಗಕ್ಕೆ ಶುರು ಮಾಡ್ತಾ ಮಾಡಿದ್ರು. ಕಪ್ಪೆ ತನ್ನ ಪಾಡಿಗೆ ತಾನು ಹತ್ತುತ್ತಾ ಮರದ ತುದಿಯನ್ನು ಕೂಡ ತಲುಪ್ತು. ತನ್ನ ಗುರಿಯನ್ನ ಮುಟ್ತು ಕೂಡ. ಹೇಗೆ? ಆಶ್ಚರ್ಯ ಆಗುತ್ತೆ ಅಲ್ವಾ ಹೇಗೆ ಅಂತ ಹೇಳಿ ಇಲ್ಲಿ ಕೇಳಿ. ಅದು ಕಿವುಡು ಕಪ್ಪೆ ಆಗಿತ್ತು. ಬೇರೆ ಕಪ್ಪೆಗಳು ಕೂಗ್ತಾ ಇದ್ದಿದ್ದನ್ನು ನನ್ನನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ ಅಂತ ಹೇಳಿ ತಿಳ್ಕೊಳ್ತು. ಈಗ ನಮ್ಮನ್ನ ಆ ಕಪ್ಪೆ ಅಂತ ಭಾವಿಸೋಣ. ಪ್ರತಿದಿನ, ಪ್ರತಿ ಕ್ಷಣ ನಮ್ಮ ಸುತ್ತಮುತ್ತಲಿನ ಜನ, ಪರಿಸರ, ಸಂದರ್ಭ ಅಷ್ಟೇ ಏಕೆ ನಮ್ಮ ಮನಸ್ಸು, ಮೆದುಳು ಕೂಡ ಹೇಳ್ತಾ ಇರುತ್ತೆ ನಿನ್ಗದಾಗೋದಿಲ್ಲ, ಬಿಟ್ಬಿಡು ಅಂತ. ಕೆಲವು ಸಲ ನಾವು ಅದನ್ನ ನಂಬ್ತೀವಿ ಕೂಡ. ಆದ್ರೆ ಇಲ್ಲಿದೆ ನೋಡಿ ಮ್ಯಾಜಿಕ್. ನಿಮ್ಮ ಬರವಣಿಗೆಯಲ್ಲಿನ ಚಿಕ್ಕ ಚಿಕ್ಕ ಬದಲಾವಣೆಗಳು ನಿಮ್ಮ ಮೆದುಳನ್ನ, ಮನಸ್ಸನ್ನ ಸಕಾರಾತ್ಮಕ ಚಿಂತನೆಯಿಂದ ದೂರ ಮಾಡುತ್ತೆ. ಈಗಲೇ ಪ್ರಾರಂಭಿಸಿ. ಪೆನ್ನನ್ನ ಎತ್ಕೊಂಡು ತಕ್ಷಣ ಕಪ್ಪೆಯನ್ನ ನೆನಪಿಸ್ಕೊಳ್ಳಿ. ನಕಾರಾತ್ಮಕತೆಗೆ ಕಿವುಡಾಗಿ ನಿಮ್ಮ ಗುರಿಯನ್ನ ಏರಲು ಪ್ರಾರಂಭಿಸಿ.